ಎಲ್ರಿಗೂ ನಮಸ್ಕಾರ, ನಾನು ಅಭಿಷೇಕ್ ಅಂಡ್ ಇವತ್ತು ನನ್ನ ಜೊತೆ ಇರೋದು ಒಂದು ಹೊಸ ಎಲೆಕ್ಟ್ರಿಕ್ ಸ್ಕೂಟರ್ ಇದು. ಯೂಶುವಲ್ ನಾವೆಲ್ಲ ಒಂದು ಕಂಪ್ನಿ ಎಲೆಕ್ಟ್ರಿಕ್ ಸ್ಕೂಟರ್ನ ನೋಡ್ತಾ ಬರ್ತಾ ಇದ್ದೀವಿ, ರಿವ್ಯೂ ಮಾಡ್ತಾ ಇದ್ದೀವಿ ಅಂಡ್ ನಿಮಗೂ ಕೂಡ ತೋರಿಸ್ತಾ ಇದ್ದೀವಿ. ಆ ಒಂದು ಲಿಸ್ಟ್ಗೆ ಇದೊಂದು ಆ್ಯಡ್ ಆಗ್ತಿರುವಂತಹ ಮತ್ತೊಂದು ಸ್ಕೂಟರ್ ಅಂತಲೇ ಹೇಳ್ಬೋದು. ಇದು ಬೇರೆ ಯಾವುದಲ್ಲ, ಒಡಿಸಿ ಅನ್ನುವಂಥ ಒಂದು ನಮ್ಮ ಇಂಡಿಯನ್ ಬ್ರ್ಯಾಂಡ್ನ ಸನ್ ಅನ್ನುವಂಥ ಒಂದು ಮಾಡೆಲ್ ಇದು. ಸೊ ಇದರಲ್ಲಿ ನಮಗೆ ಇವ್ರದ್ದು ಎರಡು ಮೂರು ಕ್ಯಾಟಗರಿ ಇದೆ. ಒಂದು ಸ್ಲೋ ಸ್ಪೀಡ್ ಸ್ಕೂಟರ್ಸ್ ಅಂತ ಇದಾವೆ, ಏನು ಇಪ್ಪತ್ತೈದು ಕಿಲೋಮೀಟರ್ಗಿಂತ ಕಮ್ಮಿ ಹೋಗುತ್ತಲ್ಲ ಆ ಒಂದು ಸ್ಕೂಟರ್ಸ್ ಇದಾವೆ. ಅಂಡ್ ಇನ್ನೊಂದು ಹೈ ಸ್ಪೀಡ್ ಸ್ಕೂಟರ್ಸ್ ಅಂತ ಇದಾವೆ. ಅದರಲ್ಲಿ ನಮಗೆ ಈ ಒಂದು ಸ್ಕೂಟರ್ ಬರುತ್ತೆ. ಇದರಲ್ಲಿ ಮೂರು ಕ್ಯಾಟಗರಿ ಇದೆ, ಮೂರು ಮಾಡೆಲ್ ಇದೆ ಹೈ ಸ್ಪೀಡ್ ಸ್ಕೂಟರ್ ಅಲ್ಲಿ. ಇದು ಕೂಡ ಒಂದು ಮಾಡೆಲ್ ಅದರಲ್ಲಿ. Next E V motor cycles ಇದಾವೆ, ತುಂಬಾ ನಿಂಜಾ ಆಗಿರ್ಬೋದು, ಇಲ್ಲ ಸ್ಪೋರ್ಟ್ಸ್ ಬೈಕ್ ಎಲ್ಲ ಏನಿದಾವಲ್ಲ, ಸೊ ಆ ಒಂದು ಡಿಸೈನ್ ರಿಸೆಂಬಲ್ ಮಾಡುವಂತ ಒಂದಷ್ಟು ಇ ವಿ ಮೋಟಾರ್ ಸೈಕಲ್ ಕೂಡ ಅವ್ರ ಹತ್ರ ಇದಾವೆ. ಇವತ್ತು ನಾವು ಮಾತಾಡ್ತಿರೋದು ಈ ಒಂದು ಸನ್ ಬಗ್ಗೆ. So actually just walk around video, ಇದ್ರಲ್ಲಿ ಏನಿದೆ ಅಂತ ನಿಮಗೆ ಹೇಳ್ತೀನಿ. ಅಂಡ್ ಇದರ ಒಂದು ಡೀಟೇಲ್ ಆಗಿರುವಂಥ ರಿವ್ಯೂನ ನಾವು ಆದಷ್ಟು ಬೇಗ ಹಾಕ್ತೀವಿ, ಅಲ್ಲಿ ನೋಡಿ ಇದು ಓಡ್ಸೋಕ್ಕೆಲ್ಲ ಹೇಗಿದೆ, ಇದರ ಪ್ರೋಸ್ ಏನು ಕಾನ್ಸ್ ಏನು ಅನ್ನೋದನ್ನ ನೀವು ಅಲ್ಲೋಗಿ ನೋಡ್ಬೋದು. ಮೊದಲಿಗೆ ಈ ಒಂದು ಸ್ಕೂಟರ್ ಬಗ್ಗೆ ಮಾತಾಡ್ಬೇಕಾದ್ರೆ ಡಿಸೈನ್ ಬಗ್ಗೆ ಮಾತಾಡೋಣ. ಇದು ಆಕ್ಚುಲಿ ನಮಗೆ ತುಂಬಾ ಸಿಂಪಲ್ ಆಗಿರುವಂತ ಒಂದು ಸ್ಕೂಟರ್ ಅಂತ ಅನ್ಸುತ್ತೆ. ಸೊ ಮಾಡರ್ನ್ ಫೀಚರ್ಸ್ ಎಲ್ಲಾನು ಕೂಡ ಇದಾವೆ ಇದರಲ್ಲಿ. ಇದರ ಪ್ರೈಸ್ ಬಗ್ಗೆ ನಾನು ಫಸ್ಟ್ಗೆ ಹೇಳ್ಬಿಡ್ತೀನಿ, ಯಾಕಂದ್ರೆ ಈ ಒಂದು ಸ್ಕೂಟರ್ ನಮಗೆ ತುಂಬಾ ಕಮ್ಮಿ ಪ್ರೈಸ್ ಸಿಗುತ್ತೆ. ಎರಡು ವೇರಿಯಂಟ್ ಇದೆ. ಒಂದು one point one kilo watt ಅವರ್ನ battery, ಅದು ನಮಗೆ ಎಂಬತ್ತೊಂದು ಸಾವಿರದಿಂದ ಎಂಬತ್ತೈದು ಸಾವಿರದೊಳಗೆ ಸಿಗುತ್ತೆ ನಮಗೆ. ಅಂಡ್ ಇನ್ನೊಂದು two point one kilo watt ಅವರ್ನ battery, ಅದು ನಮಗೆ ತೊಂಬತ್ತೈದು ಸಾವಿರ ಆ ಒಂದು ರೇಂಜಲ್ಲಿ ಸಿಗುತ್ತೆ, ತೊಂಬತ್ತೈದು ಸಾವಿರಕ್ಕಿಂತ ಕಮ್ಮಿ ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ರೇಂಜ್ ಬಗ್ಗೆ ಮಾತಾಡ್ಬೇಕಾದ್ರೆ one point one kilo watt ಅವರ್ನ battery ನಮಗೆ ಎಂಬತ್ತರಿಂದ ಎಂಬತ್ತೈದು ಕಿಲೋಮೀಟರ್ ರೇಂಜ್ ಕೊಟ್ಟರೆ, ಇದು ನಮಗೆ ದೊಡ್ಡ ಬ್ಯಾಟ್ರಿ ಏನಿದೆ two point one kilo watt hour ಇದು ಇದು ನಮಗೆ ಆಲ್ಮೋಸ್ಟ್ ನೂರ ಮೂವತ್ತರಿಂದ ನೂರ ಮೂವತ್ತೈದು ಕಿಲೋಮೀಟರ್ ನಾವು ಒಂದು ರೇಂಜನ್ನು ಕೊಡುತ್ತೆ. I D C claimed ಅದು. ರಿಯಲ್ ವರ್ಲ್ಡಲ್ಲಿ ಏನಂದ್ರೆ ನೂರು ತೊಂಬತ್ತು ಆ ಒಂದು ರೇಂಜ್ ಕೊಡುತ್ತೆ ಅಂತ ಹೇಳ್ಬೋದು. ಇದಿಷ್ಟು ಇದರ ಒಂದು ರೇಂಜ್ ಮತ್ತೆ ಪ್ರೈಸ್ ಬಗ್ಗೆ. ಚಾರ್ಜಿಂಗ್ ಬಗ್ಗೆ ಮಾತಾಡಲೇಬೇಕು. ಈ ಒಂದು ಸ್ಕೂಟರ್ ಎಷ್ಟು ಸಿಂಪಲ್ ಅಂದ್ರೆ ನಮಗೆ ಬರೀ ನಾಲ್ಕು ಗಂಟೆಲಿ ಇದರ ಫುಲ್ ಚಾರ್ಜ್ ಆಗ್ಬಿಡುತ್ತೆ. ಅಂಡ್ ಒಂದ್ಸಲ ಚಾರ್ಜ್ ಮಾಡಿ ನಾನು ಆವಾಗಲೇ ಹೇಳ್ದಂಗೆ ಈ ಒಂದು ಮಾಡೆಲ್ ನಮಗೆ ಪರ್ಟಿಕ್ಯುಲರ್ ಆಗಿ ನೂರ ಮೂವತ್ತು ಕಿಲೋಮೀಟರ್ ಓಡುತ್ತೆ. ಡಿಸೈನ್ ಬಗ್ಗೆ ಮಾತಾಡ್ಬೇಕಾದ್ರೆ ಒಡಿಸಿ ಅನ್ನೋ ಒಂದು ಲೋಗೋ ನಮಗೆ ಇಲ್ಲಿ ಕಾಣುತ್ತೆ, ಸನ್ ಅನ್ನುವಂಥ ಒಂದು ಬ್ಯಾಡ್ಜಿಂಗ್ ನಮಗೆ ಇಲ್ಲಿ ನೋಡ್ಬೋದು. ಅಂಡ್ ನಮಗೆ all L E D lamps ನಮಗೆ ಇದ್ರಲ್ಲಿ ಸಿಗುತ್ತೆ. ಸೊ ಪ್ರೊಜೆಕ್ಟರ್ ಹೆಡ್ ಲ್ಯಾಂಪ್ ಇದೆ, ಡಿ ಆರ್ ಎಲ್ ಇದೆ, ನಮಗೆ ಇಂಡಿಕೇಟರ್ಸ್ ನಾವಿಲ್ಲಿ ನೋಡ್ಬೋದು. ಇದ್ರಲ್ಲಿ ನನಗೆ ಹೇಳಬೇಕಾಗಿರೋ ವಿಷಯ ಏನು ಅಂದ್ರೆ ಈ ಒಂದು ಟೈರ್ ಹತ್ರ ಇರುವಂತಹ ಒಂದು ಡಿಸ್ಕ್ ಅಂತ ಹೇಳ್ಬೋದು. ತುಂಬಾ ದೊಡ್ಡದಾಗಿರುವಂತಹ ಒಂದು ಡಿಸ್ಕ್ ಪೆಟಲ್ ನಮಗೆ ಇದ್ರಲ್ಲಿ ಕೊಟ್ಟಿದ್ದಾರೆ. ಅಂಡ್ ಇದರಲ್ಲಿ ವಿಷಯ ಅಂದ್ರೆ ಎರಡು ಡಿಸ್ಕ್ ಬ್ರೇಕ್ ಸಿಗುತ್ತೆ, ರಿಯರ್ ಅಲ್ಲಿ ಮತ್ತೆ ಫ್ರಂಟ್ ಎರಡರಲ್ಲೂ ಕೂಡ ನಮಗೆ ಡಿಸ್ಕ್ ಬ್ರೇಕ್ ಸಿಗುತ್ತೆ. ಅಂಡ್ ರಿಯರ್ ಅಲ್ಲಿ ನಮಗೆ ಹೈಡ್ರಾಲಿಕ್ ಶಾಕ್ ಅಬ್ಸರ್ವರ್ ಕೊಟ್ಟಿದ್ದಾರೆ. ಅಂಡ್ ಅದು ಕೂಡ ಒಂದು ಒಳ್ಳೆ ಫೀಡ್ಬ್ಯಾಕ್ ಕೊಡುತ್ತೆ ಅಂತ ಹೇಳ್ಬೋದು. ಇನ್ನು ಸೈಡ್ ಅಲ್ಲಿ ನೋಡುವಾಗ ನಮಗೆ ಒಂದು ರೆಟ್ರೋ ಸ್ಕೂಟರ್ನ ಒಂದು ಫೀಲ್ ನಮಗೆ ಇದು ಕೊಡುತ್ತೆ ಅಂತ ಹೇಳ್ಬೋದು. ಇಲ್ಲಿ ನೋಡ್ಬೋದು, ಇಲ್ಲಿಂದ ಈಚೆ ರೆಟ್ರೋ ಇದು ಕೊಡುತ್ತೆ, ಫೀಲ್ ಕೊಡುತ್ತೆ. ಅಂಡ್ ವಾಟರ್ ವೇಡಿಂಗ್ ಕೆಪಾಸಿಟಿ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ನೂರೈವತ್ತು ಎಂ ಎಂ ನ ಒಂದು ವಾಟರ್ ವೇಡಿಂಗ್ ಕೆಪಾಸಿಟಿ ಕೂಡ ನಮಗೆ ಇದರಲ್ಲಿದೆ. ರಿಯರ್ ಅಲ್ಲಿ ನೋಡುವಾಗ ನಮಗೆ ಇಲ್ಲಿ ಒಂದು ಬ್ಯಾಕ್ ರೆಸ್ಟ್ ನಮಗೆ ಸಿಗುತ್ತೆ. ರಿಯರ್ ಅಲ್ಲಿ ಕೂರೋರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಬಟ್ ಇಳಿಯುವಾಗ ಅವ್ರಿಗೊಂದು ಸ್ವಲ್ಪ ಕಾಲ್ ಆಗುತ್ತೆ, ಅದನ್ನ ಕೂಡ ನಾವು ರಿವ್ಯೂ ಅಲ್ಲಿ ಹೇಳಿದೀವಿ, ನೀವು ಅದನ್ನ ನೋಡಿ. ಅದು ಬಿಟ್ಟು ನಮಗೆ ಸೀಟ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಾರ್ಮಲ್ ಆಗಿರೋ ಒಂದು ಸೀಟ್ ನಮಗೆ ಇದ್ರಲ್ಲಿ ಕೊಡುತ್ತೆ ಅಂತ ಹೇಳ್ಬೋದು. ಇನ್ನು ಇದರ ಒಂದು ಬೂಟ್ ಸ್ಪೇಸ್ ಬಗ್ಗೆ ಮಾತಾಡಬೇಕು ಅಥವಾ ಅಂಡರ್ ಸೀಟ್ ಸ್ಟೋರೇಜ್ ಅಂತ ಏನು ಹೇಳ್ತೀವಿ ಅದ್ರ ಬಗ್ಗೆ ಮಾತಾಡಬೇಕು. ಸೊ ನಮಗೆ ಇದರಲ್ಲಿ ಒಂದು ನಾವೀಗ ಚಾರ್ಜರ್ ಇಟ್ಟಿದ್ದೀವಿ, ಆನ್ ಬೋರ್ಡ್ ಚಾರ್ಜಿಂಗ್ ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ. ಸೊ ಮೂವತ್ತ ನಾಲ್ಕು ಲೀಟರ್ನ ಒಂದು ಬೂಟ್ ಸ್ಪೇಸ್ ನಮಗೆ ಇದ್ರಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಅದನ್ನ ಕ್ಲೋಸ್ ಮಾಡೋಣ. ಸೊ ಇನ್ನು ಕೂತು ಹೇಗಿದೆ ಅಂತ ಹೇಳ್ತೀನಿ ನಿಮಗೆ. ಆಕ್ಚುಲಿ ನಮಗೆ ಕೂತಾಗ ಒಂದು ಡಿಸೆಂಟ್ ಆಗಿರೋ ಒಂದು ಸೀಟ್ ಹೈಟ್ ಅಂತ ಹೇಳ್ಬೋದು. ಬಟ್ ಇದ್ರಲ್ಲಿ ನಾವು ತುಂಬಾ ಕಾಲ್ ಮೇಲೆ ಇಡಬೇಕಾಗುತ್ತೆ. ನಾವು ಇಲ್ಲಿಂದ ತೆಗೆದ್ರೆ ಇಷ್ಟು ಮೇಲೆ ನಾವು ಕಾಲ್ ಇಡಬೇಕಾಗುತ್ತೆ. ಅಂಡ್ ಈ ಒಂದು ಪೆಡಲ್ ರೂಮ್ ಬಗ್ಗೆ ಮಾತಾಡ್ಬೇಕಾದ್ರೆ ಅಥವಾ ಈ ಒಂದು ನೀ ರೂಮ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ತ್ರೀ ಸೆವೆಂಟಿ ಎಂ ಎಂ ನ ನೀ ರೂಮ್ ನಮಗೆ ಸಿಗ್ತಾ ಇದೆ. ಸೊ ಲಗೇಜ್ ಅಲ್ಲಿ ನಾವು ಇದ್ರಲ್ಲಿ ಇಟ್ಕೊಂಡು ಹೋಗ್ಬೋದು. ಅದು ಬಿಟ್ಟು ಸ್ವಿಚ್ ಕ್ವಾಲಿಟಿ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬಾ ಸ್ಯಾಟಿಸ್ಫೈ ಅನ್ಸುವಂತ ಒಂದು ಕ್ಲಿಕ್ಗಳೆಲ್ಲ ನಮಗೆ ಇದರಲ್ಲಿ ಸಿಗುತ್ತೆ. ಆ, ಒಂಥರ ಖುಷಿ ಅನ್ಸುತ್ತೆ ನಾವು ಅದನ್ನ ಆಪರೇಟ್ ಮಾಡುವಾಗ. ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಬಗ್ಗೆ ಮಾತಾಡ್ಬೇಕಾದ್ರೆ ಕಲರ್ ಡಿಜಿಟಲ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಯಾವುದೇ ರೀತಿ ಟಚ್ ಆಗಲಿ ಇಲ್ಲ ಅದನ್ನ ಆಪರೇಟ್ ಮಾಡಕ್ಕೆ ಯಾವುದೇ ರೀತಿ ಇದು ಕೂಡ ಸಿಗಲ್ಲ. ಇದಿದ್ರಲ್ಲಿ ನಮಗೆ ಮೇನ್ ಆಗಿ ಸಿಗುವಂತದ್ದು. ಅಂಡ್ ಇಲ್ಲಿ ನಮಗೆ ಒಂದು ಸ್ಟೋರೇಜ್ ಸ್ಪೇಸ್ ಕೂಡ ಇದೆ. ನಮಗೆ ಆ, ಒಂದು ಕಬ್ಬಿಯೋಲ್ ತರ ಕೊಟ್ಟಿದ್ದಾರೆ. ನಮ್ಮ ವ್ಯಾಲೆಟ್, ಫೋನ್ಸ್ ಏನ್ ಬೇಕಾದ್ರೂ ನಾವು ಇದರಲ್ಲಿ ಇಟ್ಕೊಬಹುದು. ಇದಿಷ್ಟು ನಮಗೆ ಈ ಒಂದು ಸ್ಕೂಟರ್ ಅಲ್ಲಿ ಸಿಗುವಂತದ್ದು. ಅಂಡ್ ನಾನು ಹೇಳೋದಂದ್ರೆ ಈ ಒಂದು ಪ್ರೈಸ್ ಅಲ್ಲಿ ಸಿಗುವಂತಹ ಒಂದಷ್ಟು ಸ್ಕೂಟರ್ಗಳಲ್ಲಿ ಇದು ಕೂಡ ಒಂದು ಅಂತ ಹೇಳ್ಬೋದು. ನಮಗೆ ತುಂಬಾ ಎಂಬತ್ತೊಂದು ಸಾವಿರಕ್ಕೆಲ್ಲ ಯಾರು ಕೂಡ ಇಷ್ಟು ದೊಡ್ಡ ಸ್ಕೂಟರ್ ಎಲ್ಲ ಕೊಡಲ್ಲ ನಮಗೆ. ಬಟ್ ನಿಮ್ಮ ಪ್ರೈಸ್ ಏನಾದ್ರು ಒಂದು ಲಕ್ಷಕ್ಕಿಂತ ಕಮ್ಮಿ ಇದ್ರೆ ಆ, ಖಂಡಿತ ನೀವು ಇದನ್ನ ಕನ್ಸಿಡರ್ ಮಾಡ್ಬೋದು ಆಕ್ಚುಲಿ ನಾನು ಹೇಳೋದಂದ್ರೆ. ಅಂಡ್ ಬೇಕಂತೆಲ್ಲ ಫೀಚರ್ಸ್ ಕೂಡ ಇದೆ. ಟಾಪ್ ಸ್ಪೀಡ್ ಬಗ್ಗೆ ಮಾತಾಡ್ಬೇಕಾದ್ರೆ ಎಪ್ಪತ್ತು ಕಿಲೋಮೀಟರ್ ಟಾಪ್ ಸ್ಪೀಡ್ ನಮಗೆ ಇದು ಕೊಡುತ್ತೆ. ರೇಂಜ್ ಬಗ್ಗೆ ನಾನು ಆವಾಗಲೇ ಹೇಳಿದ್ದೀನಿ, ನೂರ ಮೂವತ್ತು ಕಿಲೋಮೀಟರ್ ರೇಂಜ್ ಕೊಡುತ್ತೆ. ಪ್ರೈಸ್ ಬಗ್ಗೆ ಮತ್ತೊಂದ್ಸಲ ಹೇಳ್ಬಿಡ್ತೀನಿ. ನಮಗೆ ಈ ಒಂದು ಸ್ಕೂಟರ್ ತೊಂಬತ್ತೊಂದು ಸಾವಿರದಿಂದ ತೊಂಬತ್ತೈದು ಸಾವಿರದ ಒಳಗೆ ನಮಗೆ ಈ ಒಂದು ಸ್ಕೂಟರ್ ಸಿಗುತ್ತೆ. ತೊಂಬತ್ತೈದು ತೊಂಬತ್ತಾರಲ್ಲಿ ನಮಗೆ ಆನ್ ರೋಡೇ ಸಿಗುತ್ತೆ ಈ ಒಂದು ಸ್ಕೂಟರ್. ಅಂಡ್ ಎರಡು ವೇರಿಯಂಟ್ ಇದೆ, ನಿಮಗೆ ಯಾವ್ದು ಬೇಕೋ ಅದನ್ನ ನೀವು ಚೂಸ್ ಮಾಡ್ಕೊಬಹುದು. ಇದಿಷ್ಟು ಈ ಒಂದು ಸ್ಕೂಟರ್ ಬಗ್ಗೆ. ಅಂಡ್ ನಾನು ಆವಾಗಲೇ ಹೇಳಿದ್ದೀನಲ್ಲ, ಡೀಟೇಲ್ ಆಗಿ ಇದರ ಒಂದು ರಿವ್ಯೂನ ನಾವು ಹಾಕಿದೀವಿ. ಅಂಡ್ ಅದ್ರಲ್ಲಿ ನಾವು ಹೇಳಿದೀವಿ ಹೆಂಗಿದೆ ಓಡ್ಸೋಕೆ, ಏನು ಎತ್ತ ಅಂತೆಲ್ಲ. ಅಂಡ್ ನಿಮಗೆ ಇದ್ರ ಬಗ್ಗೆ ಏನು ಅನ್ಸುತ್ತೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀವಿ. ಸೊ ನಮ್ಮ ಮತ್ತೊಂದು ಮತ್ತೆ ಸಿಗೋಣ. It's abhishek mohandas signing off.